ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಮಾಡೋದಕ್ಕೆ ಇನ್ನೊಂದು ದಿನ ಬಾಕಿ ಇದೆ. ಇಂಥ ಹೊತ್ತಲ್ಲೇ ವಿಜಯಲಕ್ಷ್ಮಿ ಕಾಮಾಖ್ಯ ದೇವಿಯ ಮೊರೆ ಹೋಗಿದ್ದಾರೆ. ಗಂಡನನ್ನ ಕಾಪಾಡು ತಾಯಿ ಅಂತ ಸೆರಗೊಡ್ಡಿ ಬೇಡಿದ್ದಾರೆ.
ಕಾಲ ಹೇಗೆ ಬದಲಾಗುತ್ತೆ ಹೇಳೋದಕ್ಕಾಗಲ್ಲ. ಇವತ್ತು ಬೇಡವಾದವರು ನಾಳೆ ಆತ್ಮೀಯರಾಗ್ಬೋದು. ಇವತ್ತು ಹತ್ತಿರ ಇದ್ದವರು ನಾಳೆ ಶತ್ರುಗಳಂತಾಗ್ಬೋದು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿಷಯದಲ್ಲಿ ಆಗಿದ್ದೂ ಇದೆ. ಸ್ನೇಹಿತೆಯಂತಿದ್ದ ಸುಬ್ಬಿಯೇ ಶತ್ರುವಾಗಿದ್ದಾಳೆ. ದೂರದಲ್ಲಿದ್ದ ವಿಜಯಲಕ್ಷ್ಮಿ ತಲೆ ಕಾಯೋ ಸಹಧರ್ಮಿಣಿಯಾಗಿದ್ದಾರೆ. ದರ್ಶನ್ಗೆ ಸಂಕಷ್ಟದ ಕಾಲ ಎದುರಾಗಿದ್ದೇ ಆಗಿದ್ದು, ಗಂಡನ ನೆರಳಾಗಿ ನಿಂತವರು ವಿಜಯಲಕ್ಷ್ಮಿ. ದರ್ಶನ್ರನ್ನ ಹೊರಗೆ ಕರ್ಕೊಂಡು ಬರೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಪೂಜೆ ಪುನಸ್ಕಾರ, ಹೋಮ ಹವನ ಅಂತ ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ನಾಳೆಯಿಂದ ದರ್ಶನ್ ಪಾಲಿಗೆ ಸಂಕಷ್ಟದ ದಿನಗಳು ಎದುರಾಗಲಿದೆ. ಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಆಗೋದಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ. ಹೀಗಾಗಿಯೇ ವಿಜಯಲಕ್ಷ್ಮಿ ಮತ್ತೆ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ. ಕಾಮಾಖ್ಯ ದೇವಿ ಮುಂದೆ ಸೆರಗೊಡ್ಡಿ ಬೇಡಿದ ವಿಜಯಲಕ್ಷ್ಮಿ. ದರ್ಶನ್ಗೆ ಬಂದಿರೋ ಕಂಟಕವನ್ನ ಕಳೆಯೋದಕ್ಕೆ ವಿಜಯಲಕ್ಷ್ಮಿ ಪಡ್ತಿರೋ ಪಾಡು ಅಷ್ಟಿಷ್ಟಲ್ಲ. ಕೋರ್ಟು ಕಚೇರಿ ಅಂತ ಸುತ್ತಾಡ್ತಿರೋ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗೋದನ್ನ ಮರೆತಿಲ್ಲ. ಅಸ್ಸಾಂನ ಗುವಾಹಟಿಯಲ್ಲಿರೋ ಕಾಮಾಖ್ಯ ದೇವಿಯ ದರ್ಶನ ಪಡೆದಿರೋ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಹಾಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಅತಿ ಹೆಚ್ಚಾಗಿ ನಂಬೋದು ಕಾಮಾಖ್ಯ ದೇವಿಯನ್ನ. ಹೀಗಾಗಿಯೇ ತಮಗೆ ಏನೇ ಸಂಕಷ್ಟ ಬಂದರೂ ಮೊದಲು ನೆನಪಾಗುವುದು ಕಾಮಾಖ್ಯ ತಾಯಿ. ಕಳೆದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಮಾಖ್ಯ ದೇವಾಲಯಕ್ಕೆ ಹೋಗಿ ಬಂದಿದ್ರು. ಇದಾದ ಮೇಲೆಯೇ ದರ್ಶನ್ಗೆ ಎದುರಾಗಿದ್ದ ಕೆಟ್ಟ ಕಾಲ ದೂರವಾಯಿತು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ವಿಜಯಲಕ್ಷ್ಮಿ ತಾಯಿ ಸನ್ನಿಧಿಗೆ ಹೋಗಿ ಬಂದ ಒಂದೇ ತಿಂಗಳಲ್ಲಿ ದರ್ಶನ್ಗೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಬೇಲ್ ಮೇಲೆ ಹೊರಬಂದಿದ್ದ ದರ್ಶನ್ ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿಯಾಗಿದ್ರು. ಗಂಡ ಸಿನಿಮಾ ಶೂಟಿಂಗ್ಗೆ ಅಂತ ರಾಜಸ್ಥಾನಕ್ಕೆ ಹಾರಿದ್ರೆ ವಿಜಯಲಕ್ಷ್ಮಿ ಏಕಾಂಗಿಯಾಗಿ ಕಾಮಾಖ್ಯ ಸನ್ನಿಧಿಗೆ ಹೋಗಿ ಬಂದಿದ್ರು. ಕೊನೆಗೆ ದರ್ಶನ್ರ ಸಿನಿಮಾ ಶೂಟಿಂಗ್ ಮುಗಿತಾ ಇದ್ದಂತೆ ದಂಪತಿ ಸಮೇತ ತಾಯಿ ಕ್ಷೇತ್ರಕ್ಕೆ ಹೋಗಿ ಹರಕೆ ತೀರಿಸಿ ಬಂದಿದ್ರು. ಈಗ ಮತ್ತೊಮ್ಮೆ ದೇವಿ ಸನ್ನಿಧಿಗೆ ವಿಜಯಲಕ್ಷ್ಮಿ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. ನಾಳೆ ಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಆಗ್ತಿದೆ. ಹೀಗಾಗಿ ಕಾನೂನು ಕುಣಿಕೆಯಿಂದ ಪಾರು ಮಾಡುವಂತ ಶಿರಬಾಗಿ ಬೇಡಿದ್ದಾರೆ. Film bureau, News18.
ಬೆಳಗಾವಿಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದ ವೇಳೆ 3-4 ಲಕ್ಷ ಜನ ಸೇರಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಅಣ್ತಮ್ಮರು ತಮ್ಮ ಸೇಡು ತೀರಿಸಿಕೊಳ್ಳೋದಕ್ಕೆ ಹೊಂಚು ಹಾಕಿದ್ದಾರೆ. ತಮ್ಮ ತಂಗಿಯನ್ನ ಕೆಣಕ್ತಿದ್ದ ಅಂತ ಚಾಕು ಇರಿದು ಅಟ್ಟಹಾಸ ಮೆರೆದಿದ್ದಾರೆ.
Kannada Rajyotsava ಬಂತು ಅಂದ್ರೆ ಬೆಳಗಾವಿಯಲ್ಲಿ ಹೊಸದೊಂದು ಲೋಕವೇ ಸೃಷ್ಟಿಯಾದಂತಾಗುತ್ತೆ. ನಾಡದ್ರೋಹಿಗಳು ಎಷ್ಟೇ ಕುತಂತ್ರ ಮಾಡಿದ್ರೂ ನಾಡಪ್ರೇಮಿಗಳ ಅಬ್ಬರವನ್ನ ಟಚ್ ಮಾಡುವುದಕ್ಕೂ ಆಗಲ್ಲ. ಇದಕ್ಕೆ ಸಾಕ್ಷಿಯೇ ಈ ಕಣ್ಕುಕ್ಕು ದೃಶ್ಯಗಳು. ನಿನ್ನೆ ಬೆಳಗಾವಿ ನಗರದಲ್ಲಿ ಅದ್ಧೂರಿಯಾಗಿ ರಾಜ್ಯೋತ್ಸವ ಆಚರಿಸಲಾಗ್ತಿತ್ತು. ಲಕ್ಷಾಂತರ ಯುವಕ ಯುವತಿಯರು ಸೇರ್ಕೊಂಡು ಕನ್ನಡಾಂಬೆಯ ಹಬ್ಬದಲ್ಲಿ ಕುಣಿದು ಕುಪ್ಪಳಿಸ್ತಿದ್ರು. ಈ ವೇಳೆ ಕಿಡಿಗೇಡಿಗಳು ಅಟ್ಟಹಾಸ ಮೆರೆದಿದ್ದಾರೆ. ತಂಗಿಯನ್ನ ಕಾಡಿಸ್ತಿದ್ದ ಅಂತ ಜಿದ್ದಿಗೆ ಬಿದ್ದವರು ಐವರ ಮೇಲೆ ಮನಸ್ಸೋ ಇಚ್ಛೆ ಚಾಕು ಚುಚ್ಚಿದ್ದಾರೆ. ಈತನ ಹೆಸರು ಆದಿತ್ಯ ಬೆಂಡಿಗೇರಿ ಅಂತ. ಕೆಕೆ ಕೊಪ್ಪ ಗ್ರಾಮದ ನಿವಾಸಿ. ತಮ್ಮೂರಿನ ಯುವತಿಯೊಬ್ಬಳನ್ನ ತುಂಬಾ ಕಾಡಿಸ್ತಿದ್ದನಂತೆ. ಹೀಗಾಗಿ ಯುವತಿಯ ಸಹೋದರರು ಹಲವು ಬಾರಿ ಎಚ್ಚರಿಕೆ ಕೊಟ್ಟಿದ್ರು. ಆದಿತ್ಯ ಮಾತ್ರ ಕ್ಯಾರೆ ಎಂದಿರಲಿಲ್ಲ. ಹೀಗಾಗಿ ಈತನಿಗೆ ಬುದ್ಧಿ ಕಲಿಸಬೇಕು ಅಂತ ಕನ್ನಡ ರಾಜ್ಯೋತ್ಸವ ದಿನಕ್ಕೆ ಕಾದು ಕೂತಿದ್ರು. ರಾಜ್ಯೋತ್ಸವ ದಿನದಂದು ಲಕ್ಷಾಂತರ ಜನ ಸೇರ್ತಾರೆ, ಯಾರು ಏನ್ ಮಾಡಿದ್ರು ಅನ್ನೋದೇ ಗೊತ್ತಾಗಲ್ಲ ಅಂತ ಅರುಣ್ ಹಾಗೂ ಕಿರಣ್ ಅನ್ನೋ ಅಣ್ತಮ್ಮರು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬಂದಿದ್ರು. ರಾತ್ರಿ ಡಿಸಿ ಕಚೇರಿ ಎದುರು ಮೆರವಣಿಗೆ ನಡೆಯುತ್ತಿತ್ತು. ಈ ವೇಳೆ ಆದಿತ್ಯನನ್ನ ಟಾರ್ಗೆಟ್ ಮಾಡಿದ ಕಿಡಿಗೇಡಿಗಳು ಮನಸ್ಸೋ ಇಚ್ಛೆ ಚಾಕು ಚುಚ್ಚಿದ್ದಾರೆ. ಇದು ದೊಡ್ಡ ಸುದ್ದಿಯಾಗ್ತಿದ್ದಂತೆ ತನಿಖೆಗಿಳಿದ ಪೊಲೀಸರು ಆರೋಪಿಗಳ ಕೈಗೆ ಕೋಳ ತೊಡಿಸಿದ್ದಾರೆ. ಅದ್ಧೂರಿ ಮೆರವಣಿಗೆ, 300 ಮೊಬೈಲ್ ಕಳ್ಳತನ. ಒಂದು ಕಡೆ ಚಾಕು ಇರಿತ ಪ್ರಕರಣ ಸದ್ದು ಮಾಡಿದ್ರೆ ಇನ್ನೊಂದು ಕಡೆ ಮೊಬೈಲ್ ಕಳ್ಳರು ಕೂಡ ಭರ್ಜರಿ ಬೇಟೆಯಾಡಿದ್ದಾರೆ. ಒಂದೇ ಕಡೆ ಲಕ್ಷಾಂತರ ಜನ ಸೇರಿದ್ರಿಂದ ಒಬ್ಬರ ಮೈಮೇಲೊಬ್ಬರು ಬೀಳುತ್ತಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡವರು ಚೆನ್ನಮ್ಮ ವೃತ್ತದಲ್ಲಿ ಡ್ಯಾನ್ಸ್ ಮಾಡುತ್ತಿದ್ದಾಗ 300 ಮೊಬೈಲ್ಗಳನ್ನ ಎಗರಿಸಿದ್ದಾರೆ.
ಚೆನ್ನಮ್ಮದ ಇದು ಸ್ಮಾರಕ ಐತ್ಲಾ, ಅದ್ರ ಕರೆಕ್ಟ್ ಬಾಜುಕ. ಅವಾಗ ಏನಾತ, ಪುಷಿಂಗ್ ಅದೆಲ್ಲ ಮಾಡಿದ್ರ ಅವ್ರ. ಅದು ಗ್ರೂಪ್ ಐತು ಒಂದು, ಎಲ್ಲ ಪ್ಲಾನ್ ಮಾಡಿ ಬಂದಿದ್ರ ಅವ್ರ. ಅವಾಗ ಏನಾತ, ಅದ್ ಫ್ಲಾಗ್ ಇದು ಮಾಡ್ತಿದ್ರ, ಎಲ್ಲರೂ ಕೆಳಗ್ ಕುಂದಿದ್ರ. ಸೈಡಿಂದ ಹೋಗೋ ಟೈಮ್ ಅದ್ ಏನ್ ಮಾಡಿದ್ರ ಅವ್ರು, ಪ್ಲಾನ್ ಮಾಡಿ ಬಂದಿದ್ರ. ಮತ್ ಅವಾಗ 7ರಿಂದ 8 ಒಳಗ ಭಾಳ ಮಂದಿ ಫೋನ್ ಹೋಗೈತೆ. ಆ ಟೈಮದ ನಾ ಎಲ್ಲಾರ್ಗೂ ಕೇಳಿದೆ, ಅವ್ರೇನ್ ಹೇಳಿದ್ರ, 7 to 8 ಒಳಗ ಫೋನ್ ಹೋಗಿದೆ ಮತ್ ಕಿಶಾದಿಂದ ತಗೊಂಡಾರ.
ಅಲ್ಲಿ ಚೆನ್ನಮ್ಮ ಸರ್ಕಲ್ ಕಡೆ ಎಲ್ಲಾರು ಫುಲ್ ರಶ್ ಆಗಿತ್ತು. ಅಲ್ಲಿ ಕುಂತಿದ್ರಿ. ಪಪ್ಪಾದು ಮಮ್ಮಿನ ಫಸ್ಟ್ ಕಾಲುಂಗ್ರ ತುಳಿದ ತಳಗ್ ಬಗ್ಗಿದಾರಿ ಪಪ್ಪಾರಿ. ತಳಗ್ ಬಗ್ಗಿದಾರ, ಜಸ್ಟ್ ಫೋನ್ ತೆಗೆದು ಬಿಟ್ಟಾರ್ರಿ. ಮತ್ತು ನಾವೆಲ್ಲ ಕಡೆ ಇದನ್ನ ಮಾಡ್ರೆ ಬೆಳಿಗ್ಗೆ ಎಲ್ಲ ಫೋನ್ದು ಹಚ್ಚಿದು ಏನು ಟ್ರ್ಯಾಕ್ ಆಗ್ಲಿಲ್ಲ ರೀ. ನೀನು 9:30 ಮುಂದೆ ಸ್ವಿಚ್ ಆಫ್ ಆಗೈತ್ರಿ ಫೋನ್ ರೀ. ಇನ್ನೂ ತನ ಅದೇನು ಟ್ರ್ಯಾಕ್ ಆಗವತ್ರಿ ಫೋನ್ ರೀ. ಆಲ್ಮೋಸ್ಟ್ 99% ಎಲ್ಲ ಮೊಬೈಲ ಕಳ್ದವ್ರಿ. ಎಲ್ಲ ಪೊಲಿಟಿಷನ್ ಬರೀ ಇದ ಕಂಪ್ಲೇಂಟ್ ಐತ್ರಿ ಸರ್ ರೀ.
ಬೆಳಗಾವಿಯಲ್ಲಿ ನಡೆದ ರಾಜ್ಯೋತ್ಸವದಲ್ಲಿ ಸುಮಾರು 3ರಿಂದ 4 ಲಕ್ಷ ಜನ ಭಾಗಿಯಾಗಿದ್ರು ಎನ್ನಲಾಗ್ತಿದೆ. ಸಂಭ್ರಮದ ಹೊತ್ತಲ್ಲಿ ಕೆಲವು ಕಿಡಿಗೇಡಿಗಳು ಕೃತ್ಯ ಎಸಗಿದ್ದಾರೆ. ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಅನುಭವಿಸುವಂತೆ ಮಾಡಬೇಕಿದೆ. ಚಂದ್ರಕಾಂತ್ ಸುಗಂಧಿ, News18, Belagavi.